ಏನು ಕಳೆದ ವಿಧಾನಸಭಾ ಚುನಾವಣೆ ಆದಾಗ
ಹ್ಞೂ, ಅಲ್ಲಿ ಬರ್ತೀವಲ್ಲ, ಸಿಎಂ ಎಲ್ಲ ಬರ್ತಾರೆ ಅಲ್ಲೆಲ್ಲ.
ಈ ಬಾರಿ ಗೆದ್ದಿರೋದು ಬರೀ 19 ಕ್ಷೇತ್ರ.
ಊಟ ಅಲ್ಲೇ ಅಲ್ಲ.
ಅಲ್ಲಿರ್ತಕ್ಕಂಥ 13 ಶಾಸಕರುಗಳು ಕೂಡ ನಮ್ಮ ಜೊತೆ ಬಂದ್ಬಿಡ್ತಾರೆ, ಭಾರತೀಯ ಜನತಾ ಪಕ್ಷದವರು ಕೂಡ ನಮ್ಮ ಜೊತೆ ಬರ್ತಾರೆ ಅಂತೇಳಿ ಇವತ್ತು ಕಂಡು ನೋಡ್ತಿದ್ರಲ್ಲ, ಎಸ್ ಟಿ ಸೋಮಶೇಖರ್, ಹೆಬ್ಬಾರು ಬಂದರು, ಇವತ್ತು ಬಂದರು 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 ಅಂತೇಳಿ.
ಎಲ್ಲ ಅಲ್ಲಿ ಬರೋಕ್ಕೆ.
ಭಾರತೀಯ ಜನತಾ ಪಕ್ಷದಿಂದ ಒಬ್ಬ ಶಾಸಕ ಹೋಗಲಿಲ್ಲ, JDS ಪಕ್ಷದಿಂದ ಕೂಡ ಒಬ್ಬ ಶಾಸಕ ಹೋಗಲಿಲ್ಲ. ಫ್ರಮ್ the ಬಿಗಿನಿಂದಾನು ಕೂಡ ಇದೇ ಮಾಡ್ಕೊಂಡು ಬಂದರು. ನಾವು ಯಾವತ್ತೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಜನತಾದಳ ಪಕ್ಷ ಗಟ್ಟಿಯಾಗೇ ಇದೆ. ಯಾವಾಗಲೂ 28% ಮತಗಳನ್ನು ನಾವು ಪಡ್ಕೋತೀವಿ. ಈ ಸಾರಿ ಅನಿವಾರ್ಯ ಕಾರಣಗಳಿಂದ 19% ಮತ ನಾವು ಪಡೆದಿದ್ದೀವಿ, 36 BJP ಪಡೆದಿದ್ದಾರೆ, 42% ಅಷ್ಟೇ ಕಾಂಗ್ರೆಸ್ನವ್ರು ಪಡೆದಿದ್ರು. ನಾವು ಮೂರು ಜನ ಮೂರು ಪಕ್ಷಗಳು ಬೇರೆ ಬೇರೆ ಸ್ಪರ್ಧೆ ಮಾಡಿದ್ವಿ. ಅವ್ರು 5 ಗ್ಯಾರಂಟಿ ಘೋಷಣೆ ಮಾಡಿಬಿಟ್ರು ಜನಗಳಿಗೆ, ಅದರಿಂದ ಅಧಿಕಾರಕ್ಕೆ ಬಂದಿದ್ದಾರೆ. ಬಂದ ದಿನದಿಂದ ಅವ್ರಿಗೇನಾಯಿತು, ಭಾಳ ವರ್ಷಗಳಾಗಿತ್ತು. ವೀರೇಂದ್ರ ಪಾಟೀಲ್ ಕಾಲದಲ್ಲಿ 170 ಸೀಟ್ ಗೆದ್ದಿದ್ರು. ಅವ್ರದ್ದಾದ್ಮೇಲೆ ಕಾಂಗ್ರೆಸ್ ಹೋಯ್ತಲ್ಲ, ವೀರೇಂದ್ರ ಪಾಟೀಲು 5 ವರ್ಷ ಅವಧಿ ಮುಗಿದ ಮೇಲೆ 3 ಜನ ಮುಖ್ಯಮಂತ್ರಿಗಳಾಗಿ ಕಾಂಗ್ರೆಸ್ಸು ಹೋಯ್ತು. ಇವತ್ತು ಅವರು ಅದೇ ಏನು ತಿಳ್ಕೊಂಡಿದ್ದಾರೆ, 135 ಜನರ ಬಲವನ್ನು ಕೊಟ್ಟಿದ್ದಾರೆ, ನಾವು ಲೋಕಸಭೆಯಲ್ಲೂ ಕೂಡ ಗೆಲ್ತೀವಿ, JDS ಪಕ್ಷ ಎಲ್ಲೂ ಗೆಲ್ಲಲ್ಲ ಅಂತ ಏನು ಹೇಳ್ತಿದ್ದಾರೆ. ಇದೆಲ್ಲವನ್ನ ಕರ್ನಾಟಕ ರಾಜ್ಯದ ಜನತೆ ಯಾವತ್ತು ನರೇಂದ್ರ ಮೋದಿಯವರು, HD ದೇವೇಗೌಡರೇ ನರೇಂದ್ರ ಮೋದಿಯವರು ಭಾರತ ದೇಶದ ಕಾಶ್ಮೀರವೂ ಸೇರಿದಂತೆ ಒಂದು ಶಾಂತಿ, ಏಕತೆ, ಅಖಂಡತೆ, ಪ್ರಜಾಪ್ರಭುತ್ವ ಭಾರತ ದೇಶದಲ್ಲಿ ಮಾತ್ರ ಶಾಂತಿ ನೆಲೆಸಿದೆ. ಬೇರೆ ನೀವೆಲ್ಲ ಕಡೆ ನೋಡ್ತೀರಿ, ಯುಕ್ರೇನು, ಇಸ್ರೇಲು ಇವೆಲ್ಲ ಎಲ್ಲ.
ಸರ್ ಈಗ ಹೋಗ್ಲಿ ಸರ್.